ನನ್ನ ಕವನದ ಶೀರ್ಷಿಕೆ ಸರ್ವಶ್ರೇಷ್ಠ ದಾನ. ನಮ್ಮದು ಬಹುದಾನಗಳ ದೇಶ, ನಮ್ಮದು ಬಹುದಾನಗಳ ದೇಶ. ಅನ್ನದಾನ, ಕನ್ಯಾದಾನ, ಕ್ಷಮಾದಾನ, ಜೀವದಾನ, ವಿದ್ಯಾದಾನ, ಬುದ್ಧಿದಾನ. ನಮ್ಮದು ಬಹುದಾನಗಳ ದೇಶ. ಧನದಾನ, ಕನಕದಾನ, ಭೂದಾನ, ಗೋದಾನ. ಈ ಸರ್ವದಾನಗಳ ಗುರಿ, ಈ ಸರ್ವದಾನಗಳ ಗುರಿ ಪಾರಲೌಕಿಕ ವೈಕುಂಠಕ್ಕೇರಿ ಮೋಕ್ಷ ಪ್ರಾಪ್ತಿ, ಸತ್ತ ಮೇಲೆ ಸದ್ಗತಿ. ಆದರೆ ಇಹ ಲೋಕದಲ್ಲಿಯೇ ಸಹಬಾಳ್ವೆಯ ಸಗ್ಗದ ಸೃಷ್ಟಿಗೆ ಕಾರಣವಾಗಬಲ್ಲ, ಇಹ ಲೋಕದಲ್ಲಿಯೇ ಸಹಬಾಳ್ವೆಯ ಸಗ್ಗದ ಸೃಷ್ಟಿಗೆ ಕಾರಣವಾಗಬಲ್ಲ ಬಹುಶ್ರೇಷ್ಠ ದಾನವೊಂದಿದೆ ಗೊತ್ತೇ? ಬಹುಶ್ರೇಷ್ಠ ದಾನವೊಂದಿದೆ ಗೊತ್ತೇ? ಸಹನೆಯಿಂದ ತಲೆಕೆದರಿ, ತಾಳ್ಮೆಯಿಂದ ಮೆದುಳು ಮಗುಚಿ ಹೇಳಿ ನೋಡೋಣ ಆ ದಾನದ ನಾಮಸೂಚಿ. ಗೊತ್ತಿಲ್ಲದಿದ್ದರೆ ಕಿವಿಗೊಟ್ಟು ಆಸ್ವಾದಿಸಿ ಅದರ ರುಚಿ ಶುಚಿ. ಹೇಳಲೆ ಹೇಳಲೆ ಒಕ್ಕರಲಿನ ಕೋರಿಕೆಗೆ ಮಣಿದು ಹೇಳುತ್ತೇನೆ. ಹೌದು, ಇಗೋ ಹೇಳುತ್ತೇನೆ ಕೇಳಿ ಮೈಯೆಲ್ಲ ಕಿವಿಯಾಗಿ. ಇದು ಸತ್ಯಕ್ಕೂ ಶಾಶ್ವತಕ್ಕೂ ಸಲ್ಲುವ ಸತ್ಯ ಮಾತು. ಕಾದು ಕಾದು ಸಾಕಾಯ್ತೆ? ಅದು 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 ಮತದಾನ. ಈ ದಾನಗೈಯದಿದ್ದರೆ, ಈ ದಾನಗೈಯದಿದ್ದರೆ ಪಾರಲೌಕಿಕ ಮೋಕ್ಷದ ಮಾತಂತಿರಲಿ. ಈ ದಾನಗೈಯದಿದ್ದರೆ ಪಾರಲೌಕಿಕ ಮೋಕ್ಷದ ಮಾತಂತಿರಲಿ, ಇಹ ಲೋಕವೇ ನರಕವಾಗಬಲ್ಲದು, ಇಹ ಲೋಕವೇ ನರಕವಾಗಬಲ್ಲದು. ಮತದಾನವೇ ಪ್ರಜಾಸತ್ತೆಯ ಪ್ರಾಣ ಜೀವಾಳ, ಮತದಾನವೇ ಪ್ರಜಾಸತ್ತೆಯ ಪ್ರಾಣ ಜೀವಾಳ. ಪ್ರಜಾಪ್ರಭುತ್ವವೇ ನಮ್ಮ ಬದುಕಿನ ತಾರಕ ತಾಳ ಮೇಳ. ಆದ್ದರಿಂದ ಮತದಾನವೇ ಸರ್ವಶ್ರೇಷ್ಠ ದಾನ, ಸರ್ವಶ್ರೇಷ್ಠ ದಾನ, ಸರ್ವಶ್ರೇಷ್ಠ ದಾನ. ಧನ್ಯವಾದ.